ಫ್ರೆಂಡ್ಸ್, ಬಿಗ್ಬಾಸ್ ಮನೆಯಲ್ಲಿ ದಿನದೊಂದು ದಿನಕ್ಕೆ ಒಂದಲ್ಲ ಒಂದು ಜಗಳಗಳು ನಡೆಯುತ್ತಲೇ ಇವೆ. ಅಂತೂ ಇಂತೂ ಕಿಚ್ಚನ ಪಂಚಾಯಿತಿ ಬಂದೇ ಬಿಡ್ತು. ಇವತ್ತು ಯಾರು ಎಲಿಮಿನೇಟ್ ಆಗ್ತಾರೆ ಎಂದು ಇದೀಗ ಸೀಕ್ರೆಟ್ ಎಲಿಮಿನೇಷನ್ ಲೀಕ್ ಆಗಿದ್ದು, ಯಾರು ಹೋಗ್ತಾರೆ ಅಂತ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ. ಹಾಗಾದ್ರೆ ಈ ವಾರ ಯಾರು ಎಲಿಮಿನೇಟ್ ಆಗ್ತಿದ್ದಾರೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಈ ವಾರ ಯಾರು ಎಲಿಮಿನೇಟ್ ಆಗಬೇಕು ಅಂತ ತಪ್ಪದೆ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, biggbosskannada season 11 ಸಖತ್ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರುತ್ತಿದೆ. ಅಂತೂ ಇಂತೂ ಬಿಗ್boss ಶುರುವಾಗಿ ಒಂದು ವಾರ ಆಗಿದ್ದು, ಇದೀಗ ಎಲಿಮಿನೇಷನ್ ದಿನ ಬಂದಿದೆ. ಶನಿವಾರ ಕಿಚ್ಚನ ಪಂಚಾಯಿತಿ ನಡೆಯಲಿದ್ದು, 9 ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ ಇದೆ. ಹಾಗಿದ್ದರೆ ಈ ವಾರ ಎಲಿಮಿನೇಟ್ ಆಗುತ್ತಾರೆ. ಕಿಚ್ಚನ ಮೊದಲ ಪಂಚಾಯಿತಿಗೆ ಕ್ಷಣಗಣನೆ ಶುರುವಾಗಿದೆ. ಸ್ವರ್ಗ ಆಗ್ಲಿ ನರಕ ಆಗ್ಲಿ ಇಲ್ಲಿ ಎಲಿಮಿನೇಷನ್ ತಪ್ಪಿದ್ದಲ್ಲ. 9 ಸ್ಪರ್ಧಿಗಳ ಮೇಲೆ ಎಲಿಮಿನೇಷನ್ ತೂಗುಗತ್ತಿ. ಮೊದಲ ವಾರದಲ್ಲಿ ಸಾಕಷ್ಟು ಐಡ್ರಾಮಾ, ಸಾಕಷ್ಟು ಕುತೂಹಲ ತುಂಬಿದ ಕಿಚ್ಚನ ಪಂಚಾಯಿತಿ ಎಂದು ಬ್ಯಾಕ್ ಗ್ರೌಂಡ್ ವಾಯ್ಸ್ ಇರುವಂತಹ ಸಖತ್ ಪ್ರೋಮೋ ಬಿಡಲಾಗಿದೆ. ಇನ್ನು ಇದೇ ರೀತಿ ಚೈತ್ರ ಕುಂದಾಪುರ ಅವರು ನಿನ್ನೆ ದಿನ ಆಡಿದ ಟಾಸ್ಕ್ಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ವಾರ ಯಾರು ಹೋಗ್ತಾರೆ ಅಂತ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿದ್ದಾರೆ. ಅದೇ ರೀತಿ ಇದೀಗ ಜಗದೀಶ್ ಅವರಿಗೂ ಕೂಡ ಚಳಿ ಬಿಡಿಸಿದ್ದಾರೆ ಬಿಗ್boss ಅಂತ ಹೇಳಲಾಗ್ತಿದೆ. ನಿನ್ನೆ ದಿನ ಮಂಜು ಬ್ರೋ ಅಂತಿದ್ದಂತೆ ನಾನು ಎಲ್ಲ ನೋಡಿದ್ದೇನೆ ಎಂದ ಜಗದೀಶ್ ಹೆಣ್ಮಕ್ಳ ಒಳ ಉಡುಪಿನ ಬಗ್ಗೆ ಬ್ಯಾಡ್ ಕಮೆಂಟ್ ಮಾಡಿದ್ದು, ನನ್ನ ಹೆಂಡತಿ ಕೂಡ ಹಾಕೋದು ಅದನ್ನೇ ಎಂದು ಅಸಭ್ಯವಾಗಿ ಮಾತನಾಡಿದ್ದಾರೆ. ಬಿಗ್boss ಮನೆಯಲ್ಲಿದ್ದ ಹೆಣ್ಮಕ್ಳಿಗೆ ಲಾಯರ್ ಜಗದೀಶ್ ಮಾತಿನಿಂದ ಮುಜುಗರವಾಗಿದೆ. ಇನ್ನು ಜಗದೀಶ್ ಅವರು ಮಾತನಾಡಿದ ಒಂದೊಂದು ಮಾತುಗಳಿಗೂ ಉತ್ತರ ಕೊಡುತ್ತಿದ್ದಾರೆ kicchasudeep ಅವರು. ಇದೀಗ ಪ್ರೋಮೋದಲ್ಲೂ ಕೂಡ ತಾವೇ ಬಿಗ್boss ಮನೆಗೆ ಬಂದು ತಾವೇ ಪ್ರಪೋಸ್ ಮಾಡ್ತೀವಿ ಅಂತ ಎಲ್ಲ ಹೇಳ್ತಿದ್ದಾರೆ. ಈ ರೀತಿ ಮಾತನಾಡುವುದು ನಾವೇ, ನಾನಿದ್ರೇನೆ ಬಿಗ್boss, ನಾನು ಹೊರಗಡೆ ಹೋದ್ರೆ ಬಿಗ್boss ಹೇಗ್ ನಡೆಸ್ತೀರಿ ಅಂದೆಲ್ಲ ಮಾತನಾಡ್ತಿದ್ದಾರೆ. ಹಾಗಾದ್ರೆ ಏನ್ ಇವರ ವೈಖರಿ ನೋಡೋಣ ಅಂತ ಹೇಳ್ತಿದ್ದಾರೆ ಪ್ರೋಮೋದಲ್ಲಿ kicchasudeep. ಹಾಗಾದ್ರೆ ಇವರಿಗೆ ನಿಜಕ್ಕೂ ಬೆಂಡೆತ್ತಾರ ಕಾದು ನೋಡ್ಬೇಕಿದೆ. ಈ ವಾರ ಬಿಗ್boss ಪ್ರಕಾರ ಆಗಿರಬಹುದು, ಫ್ಯಾನ್ಸ್ ಪ್ರಕಾರ ಆಗಿರಬಹುದು, ಲಾಯರ್ ಜಗದೀಶ್ ಆಚೆ ಹೋಗ್ತಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ ಯಾರು ಆಚೆ ಹೋಗ್ಬೇಕು? ತಪ್ಪದೆ ಕಾಮೆಂಟ್ ಮಾಡಿ.